ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚುವ ಹಿನ್ನೆಲೆಯಲ್ಲಿ ಇಂದು ವರ್ಚುವಲ್ ಮೂಲಕ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ತ್ವರಿತವಾಗಿ ಗುಂಡಿಗಳನ್ನು ಮುಚ್ಚಲು ಸೂಚನೆ. ನಗರದಲ್ಲಿ ಬಿದ್ದಿರುವ ರಸ್ತೆ ಗುಂಡಿಗಳನ್ನು ಆದಷ್ಟು ಬೇಗ ಮುಚ್ಚುವಂತೆ ತಿಳಿಸಲಾಗಿದೆ. ಜನರಿಗೆ ತೊಂದರೆಯಾಗದಂತೆ ಕೂಡಲೇ ಗುಂಡಿ ಮುಚ್ಚುವಂತೆ ಎಲ್ಲ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. 5 ಮಹಾನಗರ ಪಾಲಿಕೆ ಆಯುಕ್ತರಿಗೆ ತಿಳಿಸಲಾಗಿದೆ. ಜಿಬಿಎ ವ್ಯಾಪ್ತಿಯ 5 ನಗರ ಪಾಲಿಕೆಗಳಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ ಸಭೆ ನಡೆಸಲಾಗಿದೆ. ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ನೇತೃತ್ವದಲ್ಲಿ ಸಭೆ. ಈ ವೇಳೆ ವಿಶೇಷ ಆಯುಕ್ತ ಡಾಕ್ಟರ್ ಕೆ ಹರೀಶ್ ಕುಮಾರ್, ಪಾಲಿಕೆಗಳ ಆಯುಕ್ತರಾದ ರಾಜೇಂದ್ರ ಚೋಳನ್, ಕೋಮಲ್ ಸುನೀಲ್ ಕುಮಾರ್, ಆದಷ್ಟು ಬೇಗ ನಗರವನ್ನ ಗುಂಡಿಮುಕ್ತ ನಗರವನ್ನಾಗಿ ಮಾಡಲಿದ್ದೇವೆ, ಡಾಕ್ಟರ್ ರಾಜೇಂದ್ರ ಕೆವಿ, ಎಲ್ಲ ಮುಖ್ಯ ಅಭಿಯಂತರರು ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಉಪಸ್ಥಿತಿ. ಸಭೆ ಬಳಿಕ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಹೇಳಿಕೆ. ವರದಿ ಡಾಕ್ಟರ್ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.
ನಾವು ಈಗಾಗಲೇ ಸ್ವಲ್ಪ ಇದರ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಇದ್ದೇವೆ. ಇದರ ಗುಂಡಿ ಮುಚ್ಚಿದ ಸಮಸ್ಯೆ ಏನೆಲ್ಲ ಇದೆ, ಎರಡು ಮೂರು ಸಮಸ್ಯೆಗಳು ಕಂಡು ಬರ್ತಾ ಇದೆ. ಒಂದು, ನಮ್ಮ ಮೇನ್ ಆರ್ಟೀರಿಯಲ್ ರೋಡ್ಸ್ ಮತ್ತೆ ಸಬ್ ಆರ್ಟೀರಿಯಲ್ ರೋಡ್ಸ್ ಅಂತ ಹೇಳಿ ಎಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ ಅಲ್ಲಿ by and large defect liability period ಅಥವಾ ನಾವು ಅದನ್ನ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೇವೆ. ಅಂದ್ರೆ ಎಲ್ಲಿ ಜಾಸ್ತಿ ಟ್ರಾಫಿಕ್ ಹೋಗ್ತಾ ಇದೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಗುಂಡಿದು ಸಮಸ್ಯೆ ಕೆಲವು ಜಾಗದಲ್ಲಿ ಖಂಡಿತ ಇದೆ. ಬಹುತೇಕ ಬೇರೆ ಬೇರೆ ರೋಡ್ಸ್ ನಲ್ಲಿ ಅಷ್ಟು ಸಮಸ್ಯೆ ಇಲ್ಲ. ಮಾತ್ರ 600 ಕಿಲೋಮೀಟರ್ ನಮ್ಮ ಏನು ಆರ್ಟೀರಿಯಲ್ ರೋಡ್ಸ್ ಇದೆ ಅಲ್ಲಿನೇ ದಟ್ಟಣೆ ಆಗೋ ಚಾನ್ಸಸ್ ಇದೆ. ಜಂಕ್ಷನ್ಸ್ ನಲ್ಲಿ ಅಲ್ಲಿ ಪಾಟ್ ಹೋಲ್ಸ್ ಇದೆ. ಅದನ್ನ ಸರಿಪಡಿಸಲಿಕ್ಕೆ ಈಗಾಗಲೇ ಎಲ್ಲರಿಗೆ ನಿರ್ದೇಶನ ಕೊಟ್ಟಿದ್ದೇವೆ. ಎಲ್ಲ ಕಮಿಷನರ್ ಜೊತೆಗೆ ಚರ್ಚೆ ಮಾಡಿದ ಪ್ರಕಾರ ಅವರು ಎಲ್ಲರೂ ಹೇಳ್ತಾರೆ ಇವತ್ತು ಫ್ರೈಡೇ ಮತ್ತೆ ಸ್ಯಾಟರ್ಡೇ ಇಂದ ಕೆಲಸ ಪ್ರಾರಂಭ ಮಾಡ್ತಾರೆ. ಮಳೆ ಏನಾದರೂ ರಾತ್ರಿ ಬಿದ್ದು ಬಿಟ್ರೆ ಮತ್ತೆ ಅದನ್ನ ಒಂದು ದಿವಸ ಹೆಚ್ಚು ಕಡಿಮೆ ನಾವು ಅದನ್ನ ಶಿಫ್ಟ್ ಮಾಡ್ತೀವಿ.
ಎಷ್ಟು ದಿನದೊಳಗೆ ಮುಚ್ತೀವಿ?
ಮಾತ್ರ ನಾವು ನೋಡಿದ ಪ್ರಕಾರ ನಮಗೆ ಈ ಕಾಲ, ನಮಗೆ ಈಗ ಮಳೆಗಾಲ, ದಿವಾಲಿ ತನಕ ಮಳೆ ಏನಾದ್ರೂ ಬರ್ತಾ ಇದ್ರೆ ಮತ್ತೆ ಇದು ಏನಾದ್ರೂ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಆದ್ರೂ ಸಹ ನಮ್ಮ ಹತ್ರ ಪೂರ್ತಿಯಾಗಿ ಅರೇಂಜ್ಮೆಂಟ್ಸ್ ಇದೆ. ಮಾತ್ರ ಇದು ಖಂಡಿತ ಅದು short term measure.
Like
Long term measure ನಲ್ಲಿ ರೋಡ್ಸ್ ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಪದೇ ಪದೇ ಬರ್ತಾ ಇದೆ ಅದರದ್ದು ಮಾಹಿತಿ ಸಹ ನಮಗೆ ಸಿಗ್ತಾ ಇದೆ. ಅದಕ್ಕೆ ಲಾಂಗ್ ಟರ್ಮ್ ಮೆಜರ್ಸ್ ನಲ್ಲಿ ಏನಾದ್ರೂ ನಾವು ಖಂಡಿತ ಸಮಸ್ಯೆ ಬಗೆಹರಿಸಬೇಕು. We are looking at 3-4 things. ಒಂದು, ಜಂಕ್ಷನ್ಸ್ ನಲ್ಲಿ ಏನಾದ್ರೂ ಬರ್ತಾ ಇದ್ರೆ ಆ ಮಾಹಿತಿ ಇವತ್ತು ಒಂದು ಕಮಿಟಿ, ಒಂದು ಟೀಮ್ ಇದೆ, ಜಾಯಿಂಟ್ ಕಮಿಷನರ್ ಟ್ರಾಫಿಕ್ ಅವರ ಬಗ್ಗೆ ಸಹ ಘಟನೆ ಬಗ್ಗೆ ಸಹ ರಿವ್ಯೂ ಮಾಡ್ತಾ ಇದ್ದಾರೆ. ಅವರಿಂದ ಮಾಹಿತಿ ಪಡೆದು ಅದಕ್ಕೆ ಒಂದು ದೊಡ್ಡ ಲಾಂಗ್ ಟರ್ಮ್ ಸೊಲ್ಯೂಷನ್ ಹುಡುಕ್ತೇವೆ.